ಫ್ರೆಂಡ್ಸ್, ಇವತ್ತೊಂದು ಅತಿ ಅದ್ಭುತವಾದ ಸ್ಕಿನ್ ಗ್ಲೋಯಿಂಗ್ ಗೋಲ್ಡನ್ ಪ್ಯಾಕ್ ತಂದಿದ್ದೀನಿ. Welcome to Hema Nagaraj. ನಾನು ಹೇಮಾ ಹೊಸಬ್ರು. ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಕೊಟ್ಬಿಟ್ಟು ಪಕ್ಕದಲ್ಲಿ ಬೆಲ್ ಬಟನಲ್ಲಿ ತ್ರೀ ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ ಅದ್ಭುತವಾದ ಗೋಲ್ಡನ್ ಪ್ಯಾಕ್ನ ನೀವು ವಾರಕ್ಕೆ ನಾಲ್ಕು ಸಲ ಮಾಡ್ಕೊಳ್ಬೋದು. ಪಿಗ್ಮೆಂಟೇಷನ್ನು ಏನಿಲ್ಲ ಅಂದರೆ ದಿನಾ ಮಾಡ್ಕೊಳ್ಬೋದು. ಅದು ಎಂಥ ಮ್ಯಾಜಿಕ್ಕು ಅಂದರೆ ನಾನು ಹೇಳಬಾರ್ದು, ನೀವು ನೋಡಬೇಕು ಇವತ್ತಿನ ವೀಡಿಯೋ. ಸೊ ಬನ್ನಿ ಇವತ್ತಿನ ವೀಡಿಯೋ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಕಾಲು ಚಮಚದಷ್ಟು ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ. ಈಗ ಕಾಲು ಚಮಚ ಅರಿಶಿನಕ್ಕೆ ಒಂದು ಕಾಲು ಚಮಚದಷ್ಟು ಗಟ್ಟಿ ಕೆನೆ ಹಾಕ್ಕೊಳ್ತಾ ಇದ್ದೀನಿ. ಕೆನೆ ಕಾಲು ಚಮಚ ಅರಿಶಿನ, ಕಾಲು ಚಮಚ ಮೊಸರು, ಇದಕ್ಕೆ ಸ್ವಲ್ಪ ಜೇನುತುಪ್ಪ. ನೋಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇದು ಫಸ್ಟ್ ಕ್ಲಾಸಾಗಿ ರೆಡಿಯಾಗಿದೆ ನಮ್ಮ ಪ್ಯಾಕು. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಇವತ್ತು ಅತಿ ಅದ್ಭುತವಾದ ಒಂದು ಫೇಸ್ ಪ್ಯಾಕ್ ತರ್ತಾ ಇದ್ದೀನಿ. ಅದಕ್ಕೆ ನಾನು ಅಲೋವೆರಾ ಜೆಲ್ ಬೇಸ್ ತೊಗೊಂಡಿದ್ದೀನಿ. ಆ್ಯಸ್ ಯೂಶುವಲ್ ನಮ್ಮ ಕಸೀಮಾ ಅವ್ರದ್ದು ಅಲೋವೆರಾ ಜೆಲ್ನ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಓಕೆನಾ? ಒಂದು ಫೈವ್ ಮಿನಿಟ್ಸ್ ಮಸಾಜ್ ಕೊಡಿ. ಎಲ್ಲ ಸ್ಕಿನ್ ಟೈಪ್ ಅವರು ಮಾಡ್ಕೊಳ್ಬೋದು ಇದು, ನೋ ಇಶ್ಯೂಸ್. ಚೆನ್ನಾಗಿ ಇದನ್ನು ಮಸಾಜ್ ಮಾಡಿದ್ಮೇಲೆ ನಿಮ್ಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಹೆಡ್ಸ್ ಇದೆಯೋ ಅಲ್ಲೆಲ್ಲ ಮಾಡ್ಕೊಳ್ಳಿ. ಎಲ್ಲಿ ಡ್ರೈ ಸ್ಕಿನ್ ಇದೆಯೋ ಅಲ್ಲೆಲ್ಲ ಧಾರಾಳವಾಗಿ ಮಾಡಿಕೊಂಡು ಈ ಅತಿ ಅದ್ಭುತವಾದ ಪ್ಯಾಕ್ ಮಾಡಿದ್ದೀನಿ. ಇದರಲ್ಲಿ ನಾನು ಬಳಸಿರೋದು ಕಸ್ತೂರಿ ಅರಿಶಿನ, ಜೇನುತುಪ್ಪ, ಹಾಲಿನ ಕೆನೆ ಮತ್ತು ಮೊಸರು, ನಾಲ್ಕು ಐಟಮ್. ಅದಕ್ಕೆ ಹೇಳಿದ್ದು ಇದು ಗೋಲ್ಡನ್ ಪ್ಯಾಕ್ ಅಂತ, ಯಾರು ಬೇಕಾದ್ರೂ ಮಾಡ್ಕೊಳ್ಬೋದು. ಎಂಥ ಗ್ಲೋ ಬರುತ್ತೆ ಅಂದರೆ, ನಾನು ಅಲೋವೆರಾ ಜೆಲ್ ಮಸಾಜ್ ಮಾಡಿದ್ನಲ್ಲ, ನಿಮ್ಗೆ ಟೈಮ್ ಇತ್ತು ಅಂದರೆ ಚೆನ್ನಾಗಿ ಮಸಾಜ್ ಮಾಡಿ, ಅದು ಪೆನಿಟ್ರೇಟ್ ಆಗಬೇಕು ಸ್ಕಿನ್ನೊಳಗೆ. ಪೆನಿಟ್ರೇಟ್ ಆದಮೇಲೆ ನಿಮಗೆ ಅದ್ಭುತವಾದ ಶೈನಿಂಗು. ಆಲ್ಮೋಸ್ಟ್ ಎಲ್ಲ ಕಡೆ ಹಾಕಿದ್ದೀನಿ. ಕೈಗೆ, ಕಾಲಿಗೆ, ಮುಖಕ್ಕೂ ಹಚ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಓಕೆನಾ? ಇದು ಸುಮಾರು ಒಂದು ಎಂಟರಿಂದ ಹತ್ತು ನಿಮಿಷ ಇರ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಆಲ್ಮೋಸ್ಟ್ ಖಾಲಿ ಆಗೋಯ್ತು. ಓಕೆನಾ? ಇದು ಡ್ರೈ ಆಗಿ ಸೆಮಿ ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ ನಾನು ಏಯ್ಟ್ ಮಿನಿಟ್ಸ್ ಇದ್ದೆ. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ, ಇನ್ಸ್ಟೆಂಟ್ ಗ್ಲೋ.
ಸೊ ಏಯ್ಟ್ ಮಿನಿಟ್ಸ್ಗಿಂತ ಜಾಸ್ತಿ ಇರೋಕ್ಕೆ ಹೋಗ್ಬೇಡಿ, ಏಯ್ಟ್ ಮಿನಿಟ್ಸ್ ಮ್ಯಾಕ್ಸಿಮಮ್ಮು. ಸೊ ಇದು ಎಲ್ಲರೂ ಮಾಡ್ಬೋದು, ಎಲ್ಲರೂ ಮಾಡ್ಬೋದು. ಮಾಯ್ಶ್ಚರೈಸರು ಅಂತ ನಾವು ಅಲೋವೆರಾ ಜೆಲ್ನ ಯೂಸ್ ಮಾಡಿದ್ದೀವಿ. ಅದು ಬಿಟ್ಟು ನಾನು ಸ್ಕಿನ್ ವೈಟ್ನಿಂಗಿಗೆ ಅಂತ ಕಸ್ತೂರಿ ಅರಿಶಿನ, ಮೊಸರು ಬ್ಲೀಚಿಂಗ್ ಏಜೆಂಟು, ಕೆನೆನೂ ಬ್ಲೀಚಿಂಗ್ ಏಜೆಂಟು, ಹನಿನೂ ಮಾಯ್ಶ್ಚರೈಸರು, ಸ್ಕಿನ್ ವೈಟ್ನಿಂಗು. ಸೊ ಇಲ್ಲಿ ಹಾಲಿನ ಕೆನೆ ನಮಗೆ ಮೊಸರು ಎಲ್ಲ ನಮಗೆ ಸ್ಕಿನ್ನು ಬ್ಲೀಚ್ ಮಾಡುತ್ತೆ, ನ್ಯಾಚುರಲಾಗಿ ಬ್ಲೀಚ್ ಮಾಡುತ್ತೆ. ಓಕೆನಾ? ನನಗೆ ಸ್ಕಿನ್ ಎಲ್ಲೂ ಎಲ್ಲೋ ಆಗಲಿಲ್ಲ. ಸೊ ಏಯ್ಟ್ ಮಿನಿಟ್ಸ್ ಮೇಲೆ ದಯವಿಟ್ಟು ಇಟ್ಕೊಂಬಿಡಿ. ಸೊ ನಾವು ಮುಖ ತೊಳೆಯೋದು ಬೇಡ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ಅದ್ಭುತವಾದ ಗೋಲ್ಡನ್ ಪ್ಯಾಕ್ನ ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ. ಎಷ್ಟು soft, smooth and shining. So ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ನಾಳೆ ಒಂದು ಅದ್ಭುತ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬಲ್ಲ.